Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಬೇಕ್ರಿ ಸ್ಟೈಲಲ್ಲಿ ಮನೆಯಲ್ಲಿ ಸುಲಭವಾಗಿ ಮೋತಿಚೂರ್ ಲಡ್ಡನ್ನು ಮಾಡ್ತಾಯಿದ್ದೀನಿ. ಇದನ್ನು ನಾನು ಗಣಪತಿ ನೈವೇದ್ಯಕ್ಕಾಗಿ ಮಾಡ್ತಾ ಇರೋದು. ತುಂಬಾ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಬೇಕ್ರಿಯಲ್ಲಿ ಸಿಗುವಂತಹ ಮೋತಿಚೂರು ಅದೇ ಟೇಸ್ಟಾಗಿ ಟೇಸ್ಟನ್ನು ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಈಸಿ ಇದೆ ಮಾಡೋದು. ರವೆ ಲಡ್ಡುಕ್ಕಿಂತ ತುಂಬಾ ಈಸಿ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ದೊಡ್ಡ ಬೌಲಿಗೆ ಎರಡು ಬೌಲ್ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ, besan ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಫುಡ್ ಕಲರ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಚಿಟಿಕೆ ಉಪ್ಪು. ಇವಾಗ ಅದೇ ಬೌಲಿಂದ ನಾನು ಎರಡು ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ಎರಡು ಬೌಲ್ ಕಡಲೆ ಹಿಟ್ಟಿಗೆ ಎರಡು ಬೌಲ್ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಒಂದು ಬೌಲನ್ನು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ಒಂದು ಬೌಲನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿಂದ ಇವಾಗ ಮತ್ತೊಂದು ಬೌಲು ನೀರನ್ನು ಹಾಕ್ತಾಯಿದ್ದೀನಿ. ಅದೇ ಬೌಲಿಂದ ಟೋಟಲಾಗಿ ಎರಡು ಬೌಲ್ ಕಡಲೆ ಹಿಟ್ಟಿಗೆ ಎರಡು ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಬರುತ್ತೆ ಇದು. ನೋಡಿ, ಈ ಥರ ಮಾಡ್ಕೋಬೇಕು. ಈ ಬೌಲಿಂದ ಎರಡು ಬೌಲ್ ಹಾಕಿದ್ದೀನಿ ನಾನು ನೀರನ್ನು. ಈ ಹದದಲ್ಲಿ ಮಾಡ್ಕೋಬೇಕು, ಹೆಚ್ಚು ಆಗಲ್ಲ ಕಡಿಮೆ ಆಗಲ್ಲ. ಎರಡು ಬೌಲ್ ಕಡಲೆ ಹಿಟ್ಟಿಗೆ ಎರಡು ಬೌಲ್ ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಎಣ್ಣೆ ಕಾದಿದೆ. ಇವಾಗ ನೋಡಿ, ಈ ಥರ ಜಾಳ್ಗೆ ಇರುವಂಥ ಸೌಟನ್ನು ತಗೊಂಡು ಈ ಥರ ಹಾಕಿ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೀವು ಬೇಕಂದರೆ ಸಣ್ಣ ಸಣ್ಣ ಬಜ್ಜಿ ಟೈಪು ಮಾಡಿ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಬೇಯುತ್ತೆ, ಸ್ವಲ್ಪ ಜಾಸ್ತಿ ದಿನ ತಡೆಯುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಮೇಲಿರೋದನ್ನು ಈ ಥರ ಬ್ರಷ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಅದು ಬೀಳ್ತಾಯಿದೆ. ಜಾಸ್ತಿ ರೋಸ್ಟಾಗಿ ಇದನ್ನು ಬೇಯಿಸ್ಕೋಬಾರ್ದು. ನೋಡಿ, ಸ್ವಲ್ಪ ಕಲರ್ ತುಂಬ ಕಲರ್ ಚೇಂಜ್ ಆಗೋಕ್ಕೆ ಬಿಡಬಾರ್ದು. ಈ ಥರ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ತೆಗಿತಾ ಇದೆ ನೋಡಿ. ತುಂಬಾ ಫ್ರೈ ಮಾಡಬಾರ್ದು, ತುಂಬ ರೋಸ್ಟ್ ಆಯಿತು ಅಂದರೆ ಚೆನ್ನಾಗಾಗಲ್ಲ. ನೋಡಿ, ಈ ಥರ ಇವಾಗ ಇಷ್ಟನ್ನು ತೆಗಿತಾ ಇದ್ದೀನಿ ನೋಡಿ. ತುಂಬ ಬೇಗ ಮಾಡ್ಕೋಬೋದು. ಈ ಥರ ಒಂದೇ ರೆಡಿ ಇತ್ತು ಅಂದರೆ ಬೇಗ ಮಾಡ್ಕೋಬೋದು. ಸ್ವಲ್ಪ ಇದು ಫ್ರೈ ಮಾಡೋಕ್ಕಷ್ಟೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಹಾಕಿ ಮಾಡುವಾಗ ನೋಡಿ, ತೊಗೊಂಡಿದ್ದೀನಿ. ಇವಾಗ ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಇವಾಗ ಮಿಕ್ಸರ್ ಜಾರಿಗೆ ಹಾಕಿ ಆನ್ ಆಫ್ ಆನ್ ಆಫ್ ಮಾಡ್ತಾ ಇದನ್ನು ಮಾಡ್ಕೋಬೇಕು ಪೌಡ್ರನ್ನ. ನೋಡಿ, ಈ ಥರ ತುಂಬಾ ಸಣ್ಣ ಮಾಡ್ಕೋಬಾರ್ದು, ಈ ಥರ ತರಿ ತರಿಯಾಗಿ ಇರಬೇಕು. ಆನ್ ಆಫ್ ಆನ್ ಆಫ್ ಮಾಡಿಕೊಂಡು ಮಾಡ್ಕೋಬೇಕು. ಇವಾಗ ನಾವು ಅಷ್ಟನ್ನು ನಾವು ಮಾಡಿ ತೊಗೊಂಡಿದ್ದೀನಿ ನೋಡಿ. ಈ ಥರ ಅಷ್ಟನ್ನು ಮಾಡಿ ತೊಗೋಬೇಕು. ಇವಾಗ ನಾನು ಅದೇ ಕಡಾಯಿಗೆ ಅಂದರೆ ವಾಶ್ ಮಾಡಿ ತೊಗೊಂಡಿದ್ದೀನಿ. ಒಂದು ಬೌಲ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಸಕ್ಕರೆಗೆ ಹಾಕಿ ಇವಾಗ ಫುಡ್ ಕಲರ್ನ ಹಾಕ್ತಾಯಿದ್ದೀನಿ. ಇವಾಗ ನಾನು ಟೋಟಲಾಗಿ ಅದು ಮುಣುಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಅಂತ ಅಲ್ಲ, ಸಕ್ಕರೆ ಮುಣುಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಕಲರ್ ಅದು ಕರೆಕ್ಟಾಗಿ ಮಿಕ್ಸ್ ಆಗಲಿ ಅಂತ. ಇದನ್ನು ಒಂದೆಳೆ ಪಾಕ ಮಾಡ್ಕೋಬೇಕು, ತುಂಬ ಗಟ್ಟಿ ಪಾಕ ಮಾಡ್ಕೋಬಾರ್ದು. ಒಂದೆಳೆ ಪಾಕ ಇನ್ನೂ ಬರುತ್ತೆ ಅನ್ನೋಷ್ಟರಲ್ಲಿ ಅದನ್ನು ಪೌಡ್ರ್ ಮಾಡ್ಕೊಂಡಿರುವಂಥ ಮೋತಿಚೂರನ್ನ ಹಾಕಬೇಕು. ಇವಾಗ ನೋಡಿ, ಸ್ವಲ್ಪ ಗಟ್ಟಿ ಆಗಬೇಕು. ಗ ಪಾಕ ಪೂರ್ತಿ ಗಟ್ಟಿ ಅಲ್ಲ, ಒಂದೆಳೆ ಪಾಕ ಬರೋ ಬರುತ್ತೆ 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 ಅನ್ನೋಷ್ಟ್ರಿಗೆ ಹಾಕಬೇಕು. ಇವಾಗ ನೋಡಿ, ಇವಾಗ ಬರ್ತಾ ಇದೆ ಅದು ಒಂದೆಳೆ ಆಗುವಷ್ಟು ಪಾಕ. ಇವಾಗ ನೋಡಿ, ಪೂರ್ತಿ ಒಂದೆಳೆ ಅಂತ ಅಲ್ಲ, ನೋಡಿ ಇನ್ನೂ ಬಂದಿಲ್ಲ. ಕರೆಕ್ಟಾಗಿ ನೋಡ್ಕೊಳ್ಳಿ. ತುಂಬಾ ಈಸಿ, ರವೆ ಲಡ್ಡುಕ್ಕಿಂತ ಈ ಲಡ್ಡು ತುಂಬ ಈಸಿ ಮತ್ತು ಟೇಸ್ಟು ಸೂಪರಾಗಿರುತ್ತೆ. ಇವಾಗ ನೋಡಿ, ಇಷ್ಟ ಆಗಿದೆ ಸಾಕು. ಒಂದೆಳೆ ಪಾಕನೂ ಬೇಡ, ಅಷ್ಟು ಪಾಕ ಮಾಡ್ಕೋಬೇಕಷ್ಟೇ. ಇವಾಗ ನೋಡಿ, ತರಿ ತರಿಯಾಗಿ ಮಾಡ್ಕೊಂಡಿರುವಂಥ ಮೋತಿಚೂರನ್ನ ಹಾಕ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೋಬೇಕು. ಇವಾಗ ಸ್ಟೋನ್ ಆಫ್ ಮಾಡಬಾರ್ದು. ಕರೆಕ್ಟಾಗಿ ಅದು ಮಿಕ್ಸ್ ಆಗೋ ತನಕ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಎರಡರಿಂದ ಮೂರು ನಿಮಿಷ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನಿಮಗೆ ಸಕ್ಕರೆ ಇನ್ನೂ ಕಡಿಮೆ ಅನಿಸಿತ್ತು ಅನಿಸಿದರೆ ಇನ್ನೂ ಒಂದು ಅರ್ಧ ಬೌಲು ಹಾಕ್ಕೋಬೋದು. ಯಾಕಂದರೆ ನಮ್ಮ ಮನೆಯಲ್ಲಿ ಕಡಿಮೆ ನಾವು ಸಕ್ಕರೆ ಯೂಸ್ ಮಾಡೋದು. ಇವಾಗ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ ಹಾಕೋದ್ರಿಂದ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಿದ್ದೀನಿ. ಸ್ಟೋವ್ ಆನ್ ಇರಬೇಕು, ಬಟ್ ಆಫ್ ಅಂದರೆ ಆಫ್ ಇಡಬೇಕು, ಹೈ ಇಡಬಾರ್ದು. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಪಾಕದಲ್ಲಿ ಮಿಕ್ಸ್ ಮಾಡ್ತಾ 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 ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಇವಾಗ ಇದು ಇಷ್ಟು ಗಟ್ಟಿ ಆಯಿತು ನೋಡಿ. ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಈ ಥರ ತುಂಬ ಈಸಿ, ಬೇಕ್ರಿಯಲ್ಲಿ ನಾವು ತಂದಿರ್ತೇವಲ್ವ ಅದೇ ಥರ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಇಡ್ತಾ ಇದ್ದೀನಿ. ಅದು ಕರೆಕ್ಟಾಗಿ ಪಾಕ ಹೀರ್ಕೊಳ್ಳುತ್ತೆ ಮೋತಿಚೂರು. ಅದಕ್ಕೋಸ್ಕರ ಒಂದೇ ನಿಮಿಷ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ಒಂದು ನಿಮಿಷ ಆಗಿದೆ ನೋಡಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ಟೋನ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಇಡಬೇಕು. ಇವಾಗ ನೋಡಿ, ಕೈಗೆ ಸ್ವಲ್ಪನೂ ಹತ್ತುತ್ತಾ ಇಲ್ಲ, ಇದು ಕರೆಕ್ಟಾಗಿ ಆಗಿದೆ. ಇವಾಗ ನಾನು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾನು ಲಡ್ಡುನ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಯಾವ್ದು ಬೇಕೋ ಅದು ತೊಗೋಬೋದು. ನಾನು ಗೋಡಂಬಿ ಮತ್ತು ಬಾದಾಮನ್ನ ತೊಗೊಂಡಿದ್ದೀನಿ, ಚಿಕ್ಕ ಪೀಸಾಗಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ತುಂಬ ಬೇಗ ರೆಡಿಯಾಗುತ್ತೆ ಉಂಡೆ ಮಾತ್ರ. ರವಾ ಉಂಡೆಕ್ಕಿಂತ ಇದು ತುಂಬಾ ಸುಲಭ ಮಾಡೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ರವಾ ಉಂಡೆಕ್ಕಿಂತ ಈ ಲಡ್ಡು ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕ್ರಿಲಿ ನಾವು ತಂದಾಗ ಇರು ಇರುತ್ತಲ್ವ ಟೇಸ್ಟು, ಅದೇ ಟೇಸ್ಟನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ನಿಮಗೆ ಅನಿಸೋದೇ ಇಲ್ಲ ಮನೆಯಲ್ಲೇ ಈ ಸುಲಭವಾಗಿ ಈ ಥರ ಮಾಡ್ಕೋಬೋದಾ ಅಂತ. ನೋಡಿ, ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಒಂದು ಯಾವ್ದು ಬೇಕೋ ಡ್ರೈ ಫ್ರೂಟ್ಸನ್ನು ಅದನ್ನು ನಾವು ತೊಗೋಬೋದು. ಇವಾಗ ನೋಡಿ, ಒಂದೊಂದನೇ ಮಾಡಿ ತೊಗೊತಾ ಇದ್ದೀನಿ. ಟೇಸ್ಟಿಯಾಗಿರುವಂತಹ ಮೋತಿಚೂರ್ ಲಡ್ಡು ರೆಡಿಯಾಗಿದೆ. ಬೇಕ್ರಿಯಲ್ಲಿ ಸಿಗುವಂಥ ಮೋತಿಚೂರ್ ಲಡ್ಡು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ, ಬಟರ್ ಪೇಪರ್ ಇಲ್ಲ ಅಂದರೆ ಈ ಥರ ಇದು ಸತ್ಯನಾರಾಯಣ ಪ್ರಸಾದ ಬೌಲು, ಅದರಲ್ಲೇ ನಾನು ಹಾಕಿ ಇಡ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ. ಟೇಸ್ಟ್ ಮಾತ್ರ ಸೂಪರಾಗಿ ಇರುತ್ತೆ. ನೋಡಿ, ಟೇಸ್ಟಿಯಾಗಿರುವಂಥ ಮೋತಿಚೂರ್ ಲಡ್ಡು ರೆಡಿಯಾಗಿದೆ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಬೇಕ್ರಿಯಲ್ಲಿ ಮ ಸಿಗುವಂಥ ಮೋತಿಚೂರ್ ಲಡ್ಡನ್ನು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.